ಸಂಕ್ರಾಂತಿ ಸಂಭ್ರಮದಲ್ಲಿ ಇರಬೇಕಾಗಿದ್ದಂಥ lakshmi hebbalkar ಅವರಿಗೆ ಕಾರು ಅಪಘಾತ ಆಗ್ಬಿಟ್ಟಿದೆ. ಸಚಿವೆ lakshmi hebbalkar ಅವರಿಗೆ ಕಾರು ಅಪಘಾತದಲ್ಲಿ ಒಂದಷ್ಟು ಗಾಯಗಳಾಗಿದ್ದಾವೆ, ಬೆನ್ನು ಮೂಳೆ ಕೂಡ ಮುರಿದಿದೆ ಅನ್ನುವಂಥ ಮಾಹಿತಿ doctor ಕೊಟ್ಟಿದ್ದಾರೆ. ಸಿಟಿ ಸ್ಕ್ಯಾನ್ ರಿಪೋರ್ಟ್ನಲ್ಲಿ ಬೆನ್ನು ಮೂಳೆ ಮುರಿದಿರೋದ್ರ ಬಗ್ಗೆ ಡೀಟೇಲ್ಸ್ ಸಿಕ್ಕಿದೆ. ಆಸ್ಪತ್ರೆಯ ವೈದ್ಯರು doctor ರವಿ ಪಾಟೀಲ್ ಅವರು ಮಾಹಿತಿ ಕೊಟ್ಟಿದ್ದಾರೆ. ಸಚಿವೆ lakshmi hebbalkar ಅವರು ಬೆಳಗ್ಗೆ 6 ಗಂಟೆಗೆ ಬಂದಿದ್ದಾರೆ. ಅಂದ್ರೆ ಅಪಘಾತ ಆಗಿದ್ದು ಬೆಳಗಿನ ಜಾವ 5 ಗಂಟೆ ಅಷ್ಟೊತ್ತಿಗೆ, 6 ಗಂಟೆ ಅಷ್ಟೊತ್ತಿಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗಿದೆ. hebbalkar ಅವರ ಸಹೋದರ, ಗನ್ ಮ್ಯಾನ್, ಡ್ರೈವರ್ ಕೂಡ ಬಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಎಲ್ರಿಗೂ ನಾವು ಚಿಕಿತ್ಸೆ ಕೊಟ್ಟಿದ್ದೇವೆ, ಅವರಿಗೆ ಯಾವುದೇ ಶಸ್ತ್ರಚಿಕಿತ್ಸೆಯ ಅಗತ್ಯವಿಲ್ಲ ಅಂತ doctor ರವಿ ಪಾಟೀಲ್ ಅವರು ತಿಳಿಸಿದ್ದಾರೆ. ಅಪಘಾತದಿಂದಾಗಿ ಖಾಸಗಿ ಆಸ್ಪತ್ರೆಯಲ್ಲಿ ಸಚಿವೆ lakshmi hebbalkar ಅವರು ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಬಳಿ ನಡೆದಿರುವಂತಹ ಅಪಘಾತ ಇದು. ಬೆಳಗಿನ ಜಾವ ಕಾರ್ನಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ನಾಯಿ ಅಡ್ಡ ಬಂದಿದೆ. ಅದನ್ನ ತಪ್ಪಿಸೋದಕ್ಕೆ ಹೋಗಿ ಕಾರು ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದಿದೆ. ಈ ಅಪಘಾತದಲ್ಲಿ ಸಚಿವೆ lakshmi hebbalkar ಅವರ ಸಹೋದರ ಚನ್ನರಾಜ ಹಟ್ಟಿಹೊಳಿ ಹಾಗೂ ಗನ್ಮ್ಯಾನ್ ಮತ್ತು ಡ್ರೈವರ್ ನಾಲ್ವರಿಗೂ ಕೂಡ ಗಾಯಗಳಾಗಿದ್ದು ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನಡೀತಾ ಇದೆ. ಈ ಚಿಕಿತ್ಸೆ ನೀಡ್ತಾ ಇರುವಂತಹ doctor ರವಿ ಪಾಟೀಲ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಮ್ಮ TV5 ಕನ್ನಡದ ಜೊತೆ ಮಾತನಾಡಿದಂಥ ಸಂದರ್ಭದಲ್ಲಿ ಶಸ್ತ್ರಚಿಕಿತ್ಸೆಯ ಅಗತ್ಯ ಏನು lakshmi hebbalkar ಅವರಿಗೆ ಇಲ್ಲ, ಬಟ್ ಬೆನ್ನು ಮೂಳೆ ಮುರಿತ ಆಗಿದೆ, ಹಾಗಾಗಿ 1 ತಿಂಗಳು ಬೆಡ್ ರೆಸ್ಟ್ ತೆಗೆದುಕೊಳ್ಬೇಕಾಗುತ್ತೆ. ಸದ್ಯಕ್ಕೆ 2 ದಿನ ಆಸ್ಪತ್ರೆಯಲ್ಲೇ ಅಡ್ಮಿಟ್ ಆಗಿ ಚಿಕಿತ್ಸೆ ಪಡ್ಕೊಳ್ಬೇಕು ಅಂತ ಕೂಡ doctor ರವಿ ಪಾಟೀಲ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ದಯಮಾಡಿ ನನಗೆ ಏನಾಗಿಲ್ಲ.
ಎಸ್, ಬೆಳಗಿನ ಜಾವ ಕಾರ್ನಲ್ಲಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ lakshmi hebbalkar ಅವರ ಕಾರು ಚಾಲಕ, ಗನ್ಮ್ಯಾನ್ ಹಾಗೂ ಅವರ ಸಹೋದರ ಚನ್ನರಾಜ ಹಟ್ಟಿಹೊಳಿ ನಾಲ್ವರು ಕೂಡ ಕಾರ್ನಲ್ಲಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ಅಪಘಾತ ಆಗ್ಬಿಟ್ಟಿದೆ. ದೊಡ್ಡ ಅಪಘಾತವೇ, ಬಟ್ ಗಂಭೀರ ಗಾಯಗಳಾಗಿಲ್ಲ. ಬಟ್ lakshmi hebbalkar ಅವರಿಗೆ ಬೆನ್ನು ಮೂಳೆ ಮುರಿತ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕಿರೋದು. ಅವರನ್ನ ಟ್ರೀಟ್ ಮಾಡ್ತಾ ಇರುವಂಥ ವೈದ್ಯರು doctor ರವಿ ಪಾಟೀಲ್ ಅವರು ಶಸ್ತ್ರಚಿಕಿತ್ಸೆಯ ಅಗತ್ಯವಿಲ್ಲ, ಬಟ್ 2 ದಿನ ಆಸ್ಪತ್ರೆಯಲ್ಲೇ ಅಡ್ಮಿಟ್ ಆಗಿ ಚಿಕಿತ್ಸೆ ಪಡ್ಕೊಳ್ಬೇಕು, ಮತ್ತೆ 1 ತಿಂಗಳ ಕಾಲ ಅವರು ಬೆಡ್ ರೆಸ್ಟ್ ತೆಗೆದುಕೊಳ್ಬೇಕಾಗುತ್ತೆ ಅಂತ ಕೂಡ ವೈದ್ಯರು ಹೇಳಿದ್ದಾರೆ. ಇನ್ನು ಅವ್ರ ಜೊತೆಗೆ ಇದ್ದಂಥ ಗನ್ ಮ್ಯಾನ್, ಡ್ರೈವರ್ ಮತ್ತು ಅವರ ಸಹೋದರ ಚನ್ನರಾಜ ಹಟ್ಟಿಹೊಳಿ ಅವ್ರಿಗೂ ಕೂಡ ಗಾಯಗಳಾಗಿದ್ದು ಅವರು ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ರಾಜ್ಯದಾದ್ಯಂತ ಕೂಡ ಮಹಿಳೆಯರಿಗೆ ಈ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಯೋಜನೆಗೆ ಸಂಬಂಧಪಟ್ಟಂತೆ ಇರ್ಬೋದು, ಆ ಗೃಹಲಕ್ಷ್ಮಿ ಯೋಜನೆಯ ಕಂತುಗಳು ಸರಾಗವಾಗಿ ಮಹಿಳೆಯರ ಅಕೌಂಟ್ಗೆ ಹಾಕಬೇಕು ಅನ್ನುವಂಥ ಕಾರಣಕ್ಕೆ lakshmi hebbalkar ಅವರು ಓಡಾಡ್ಕೊಂಡಿರ್ತಾ ಇದ್ರು. ಬಟ್ ಈಗ ಸಂಕ್ರಾಂತಿಯ ಸಂಭ್ರಮದಲ್ಲೇ ಇಂಥ ಒಂದು ಅಪಘಾತ ಆಗ್ಬಿಟ್ಟಿದೆ. ಅವರನ್ನ ಬೆಳಗಾವಿಯ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಅವರನ್ನ ನೋಡೋದಕ್ಕೆ ಅಂತ ಈಗಾಗಲೇ ಅವರ ಕುಟುಂಬಸ್ಥರಿರ್ಬೋದು, ಅವರ ಸೊಸೆ, ಮಗ ಎಲ್ಲರೂ ಕೂಡ ಬಂದಿದ್ದಾರೆ. ಮೃಣಾಲ್ hebbalkar ಅವರು ಕೂಡ ಬಂದಿದ್ದು ಅವರನ್ನ ನೋಡಿ ಆರೋಗ್ಯ ವಿಚಾರಿಸಿದ್ದಾರೆ. ನಮ್ಮ ತಾಯಿ ಆದಷ್ಟು ಬೇಗ ರಿಕವರಿ ಆಗ್ತಾರೆ, ನಿಮ್ಮ ಜನರ ಆಶೀರ್ವಾದದಿಂದ ರಿಕವರಿ ಆಗ್ತಾರೆ, ಜೊತೆಗೆ ಆದಷ್ಟು ಬೇಗ ಜನ ಸೇವೆ ಮಾಡೋದಕ್ಕೆ ಮುಂದೆ ಬರ್ತಾರೆ ಅಂತೇಳಿ ತಮ್ಮ ತಾಯಿಯ ಆರೋಗ್ಯದ ಬಗ್ಗೆ ಮಾಹಿತಿ ಕೊಟ್ಟರು. ನೋಡಿ, ಮೂಳೆ ಮುರಿತದ ಆ ವರದಿಯನ್ನ, ಸಿಟಿ ಸ್ಕ್ಯಾನ್ನ ಆ ಒಂದು ರಿಪೋರ್ಟ್ನನ್ನ ನೀವು ಗಮನಿಸ್ತಾ ಇದ್ದೀರಾ. ಒಂದು ಮೂಳೆ ಮುರಿತ ಆಗಿದೆ, L4 ಏನಿದೆ ಅದು ಕೂಡ ಫ್ರ್ಯಾಕ್ಚರ್ ಆಗಿದೆ ಅನ್ನುವಂಥ ಮಾಹಿತಿಯನ್ನ doctor ರವಿ ಪಾಟೀಲ್ ಅವರು ಕೊಟ್ಟಿರುವಂಥದ್ದು. ಹಾಗಾಗಿನೇ ಒಂದು ತಿಂಗಳ ಕಾಲ lakshmi hebbalkar ಅವರು ರೆಸ್ಟ್ ಮಾಡಬೇಕಿದೆ. ಮಹಿಳಾ ಮತ್ತು ಮಕ್ಕಳ ಸಚಿವೆಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ lakshmi hebbalkar ಅವರಿಗೆ ಈಗ ಸಂಕ್ರಾಂತಿ ಹಬ್ಬದ ದಿನವೇ ಕಾರು ಅಪಘಾತ ಆಗಿದ್ದು, ಆ ಕಾರು ಅಪಘಾತದಲ್ಲಿ ಗಾಯಗೊಂಡಿದ್ದಾರೆ, ಬೆನ್ನು ಮೂಳೆಯೇ ಮುರಿದು ಹೋಗಿದೆ. ಹೀಗಾಗಿ ಅವರು ಒಂದು ತಿಂಗಳ ಕಾಲ ಬೆಡ್ ರೆಸ್ಟ್ನಲ್ಲೇ ಇರಬೇಕು. ಈಗಲೂ ಕೂಡ ಆಸ್ಪತ್ರೆಯಲ್ಲೇ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಇನ್ನೂ 2 ದಿನ ಆಸ್ಪತ್ರೆಯಲ್ಲೇ ಇರಬೇಕಾಗುತ್ತೆ. ಮತ್ತೊಂದು ಕಡೆ ಆ ಕಾರು ಜಖಂಗೊಂಡಿರುವಂತಹ ಫೋಟೋವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಅಂದ್ರೆ ಜಸ್ಟ್ ಮರಕ್ಕೆ ಹೋಗಿ ಟಚ್ ಆಗಿದ್ದಲ್ಲ, ಅದು ಗುದ್ದಿರುವ ರಭಸಕ್ಕೆ ನೋಡಿ ಕಾರ್ ಯಾವ ರೀತಿಯಾಗಿ ಡ್ಯಾಮೇಜ್ ಆಗಿದೆ, ನಜ್ಜು ಗುಜ್ಜಾಗಿದೆ ಅಂತ. ಬಹಳ ದೊಡ್ಡದಾಗಿ ಆಗಿರುವಂತ ಅಪಘಾತ ಇದು. ಅದೃಷ್ಟವಶಾತ್ ನಾಲ್ವರು ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅನ್ನೋದು ಸಂತಸದ ವಿಷಯ. ಬಟ್ ಈಗ lakshmi hebbalkar ಅವರ ಆರೋಗ್ಯದಲ್ಲಿ ಅಂದ್ರೆ ಒಂದಷ್ಟು ಚಿಕಿತ್ಸೆ ಏನೇನ್ ಬೇಕು ಅಂತ ಕೂಡ ವೈದ್ಯರು ಹೇಳಿದ್ದಾರೆ. ಈಗ ಅವರ ಸ್ಕ್ಯಾನ್ ರಿಪೋರ್ಟ್ ಅನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಬೆನ್ನು ಮೂಳೆ ಮುರಿದು ಹೋಗಿರೋದ್ರಿಂದ ಅವರಿಗೆ ರೆಸ್ಟ್ ಬೇಕಿದೆ ಅಂತ ವೈದ್ಯರು ಮಾಹಿತಿ ಕೊಟ್ಟಿದ್ದಾರೆ. ಸಚಿವೆ lakshmi hebbalkar ಅವರಿಗೆ ಕಾರು ಅಪಘಾತ ಆಗಿದ್ದು ನಡೆದಾಡೋದಕ್ಕೂ ಕೂಡ ಸಂಕಷ್ಟ ಆಗಿದೆ. ಕಾರಿನಿಂದ ಇಳಿಯೋದಕ್ಕೆ ಆಗದ ಸ್ಥಿತಿಯಲ್ಲಿ lakshmi hebbalkar ಇರೋದು. ವೀಲ್ ಚೇರ್ ಮೇಲೆ hebbalkar ಹೋಗುವಂತ ದೃಶ್ಯ ಈಗ ಲಭ್ಯವಾಗಿದೆ. lakshmi hebbalkar ಅವರ ಕುತ್ತಿಗೆ ಮತ್ತು ಬೆನ್ನಿನ ಭಾಗಕ್ಕೆ ಗಾಯವಾಗಿದೆ, ಅವರ ಬೆನ್ನು ಮೂಳೆ ಮುರಿತ ಆಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ lakshmi hebbalkar ಅವರು ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಅವರಿಗೆ ನಡೆದಾಡೋದಕ್ಕೂ ಕೂಡ ಆಗ್ತಾ ಇಲ್ಲ, ಹಾಗಾಗಿ ವೀಲ್ ಚೇರ್ ಅನ್ನ ಬಳಸ್ಕೊಂಡು ಓಡಾಡ್ತಿರೋದು. ರಾಜ್ಯದಾದ್ಯಂತ ಓಡಾಡ್ಕೊಂಡು ಮಹಿಳೆಯರಿಗೆ ಇರುವಂತಹ ಕಷ್ಟಗಳನ್ನ ವಿಚಾರಿಸ್ಕೊಂಡಿದ್ದಂತಹ lakshmi hebbalkar ಅವರಿಗೆ ಈಗ ಕಾರು ಅಪಘಾತದಿಂದಾಗಿ ಬೆನ್ನು ಮೂಳೆ ಮುರಿದು ಹೋಗಿದೆ, ಕುತ್ತಿಗೆ ಮತ್ತು ಬೆನ್ನಿನ ಭಾಗಕ್ಕೆ ಗಂಭೀರ ಗಾಯಗಳಾಗಿದ್ದಾವೆ. ಹೀಗಾಗಿ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಜೊತೆಗೆ ಅವರಿಗೆ ಎದ್ದು ಓಡಾಡೋದಕ್ಕೂ ಕೂಡ ಕಷ್ಟವಾಗ್ತಾ ಇದೆ. ಹಾಗಾಗಿ ವೀಲ್ ಚೇರ್ನಲ್ಲೇ ಅವರು ವೀಲ್ ಚೇರನ್ನು ಬಳಸ್ಕೊಂಡು ಅದರ ಅವಲಂಬನೆಯಿಂದಾನೇ ಅವರು ಓಡಾಡಬೇಕಾಗುತ್ತೆ. ಅವರನ್ನ ನೋಡಿ ವೀಲ್ ಚೇರ್ನಲ್ಲೇ ಕೂರಿಸ್ಕೊಂಡಿರುವಂಥ ಆ ದೃಶ್ಯ ಕೂಡ ಲಭ್ಯವಾಗಿದೆ. ಮತ್ತೊಂದು ಕಡೆ ಸ್ಕ್ಯಾನ್ ರಿಪೋರ್ಟನ್ನು ಕೂಡ ಗಮನಿಸ್ತಾ ಇದ್ದೀರಾ. ಆ L4 ಅನ್ನುವಂಥ ಬೆನ್ನಿನ ಮೂಳೆ ಏನಿದೆ ಅದು ಫ್ರ್ಯಾಕ್ಚರ್ ಆಗಿದೆಯಂತೆ. ಹಾಗಾಗಿ ಅವರಿಗೆ ನಡೆದಾಡೋದಕ್ಕೂ ಆಗಲ್ಲ, ಬೆಡ್ ರೆಸ್ಟ್ ಮಾಡಬೇಕು. ಜೊತೆಗೆ ವೀಲ್ ಚೇರ್ ಮೂಲಕನೇ ಅವರು ಓಡಾಡಬೇಕಾಗುತ್ತೆ, ವೀಲ್ ಚೇರ್ನ ಮೇಲೇ ಅವಲಂಬನೆ ಇರಬೇಕಾಗುತ್ತೆ. ಅದು ರಿಕವರಿ ಆಗೋವರೆಗೂ ಕೂಡ ಅವರು ವೀಲ್ ಚೇರನ್ನು ಬಳಸಬೇಕಾಗುತ್ತೆ. lakshmi hebbalkar ಅವರ ಕಾರು ಜಖಂ ಆಗಿರುವಂಥದ್ದು, ಮತ್ತೆ ಮತ್ತೊಂದು ಕಡೆ ಅವರು ವೀಲ್ ಚೇರ್ನಲ್ಲೇ ಕೂತ್ಕೊಂಡಿರುವಂಥದ್ದು. ಅವ್ರನ್ನ ವೀಲ್ ಚೇರ್ನಲ್ಲಿ ಕಾರ್ನಿಂದ ವೀಲ್ ಚೇರ್ಗೆ ಕೂರಿಸ್ತಾ ಇರುವಂಥ ಆ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ. lakshmi hebbalkar ಅವರು ಈಗ ಸದ್ಯಕ್ಕೆ ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಮಕರ ಸಂಕ್ರಾಂತಿಯ ದಿನನೇ ಬೆಳಗಿನ ಜಾವ ಆಗಿರುವಂಥ ಅಪಘಾತ ಇದು. ಈ ಅಪಘಾತದಲ್ಲಿ lakshmi hebbalkar ಅವರಿಗೆ ಬಹಳ ಪೆಟ್ಟಾಗಿದೆ. ಬೆನ್ನು ಮೂಳೆ L4 ಏನಿದೆ ಆ ಮೂಳೆ ಫ್ರ್ಯಾಕ್ಚರ್ ಆಗ್ಬಿಟ್ಟಿದೆ. ಹಾಗಾಗಿ ಒಂದು ತಿಂಗಳ ಕಾಲ lakshmi hebbalkar ಅವರು ಬೆಡ್ ರೆಸ್ಟ್ ತೆಗೆದುಕೊಳ್ಬೇಕಾಗತ್ತೆ. 2 ದಿನ ಆಸ್ಪತ್ರೆಯಲ್ಲೇ ಚಿಕಿತ್ಸೆಯನ್ನ ಪಡ್ಕೊಳ್ಬೇಕಾಗತ್ತೆ. ಇನ್ನು ಏನಾದರೂ ಶಸ್ತ್ರಚಿಕಿತ್ಸೆ ಮಾಡಬೇಕಾ ಅಂತ ಕೇಳಿದ್ದಕ್ಕೆ doctor ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇಲ್ಲ, ಬಟ್ ರೆಸ್ಟ್ ಮಾಡಬೇಕು, ಅವರಿಗೆ ಗಂಭೀರವಾಗಿ ಪೆಟ್ಟಾಗಿದೆ, ಹಾಗಾಗಿ ಪೇಯ್ನ್ ಕಿಲ್ಲರ್ ಇರ್ಬೋದು, ಸಿವಿಯರ್ ಇರ್ಬೋದು, ಏನೇನು ಟ್ರೀಟ್ಮೆಂಟ್ ಮಾಡಬೇಕು ಅದೆಲ್ಲ ಮಾಡ್ತಾ ಇದ್ದೀವಿ, ಡಿಸ್ಚಾರ್ಜ್ ಮಾಡೋದಕ್ಕಾಗಲ್ಲ ಸದ್ಯಕ್ಕೆ, 2 ದಿನಗಳ ಕಾಲ ಆಸ್ಪತ್ರೆಯಲ್ಲೇ ಇರಬೇಕು ಅಂತ. ನೋಡಿ, ಅವರನ್ನ ಕಾರ್ನಿಂದ ವೀಲ್ ಚೇರ್ಗೆ ಶಿಫ್ಟ್ ಮಾಡ್ತಾ ಇರುವಂಥ ದೃಶ್ಯ ಅದು. ಅವರಿಗೆ ಈಗ ಓಡಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಯಾವ ರೀತಿಯಾಗಿ ದಿಟ್ಟ ಮಹಿಳೆಯಾಗಿ ಕೆಲಸ ಮಾಡ್ಕೊಂಡಿದ್ರು ರಾಜ್ಯದಾದ್ಯಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಅಂತ ಅಂದ್ರೆ ಎಷ್ಟು ಗತ್ತು ಗಮ್ಮತ್ತು ಇತ್ತು. ಬಟ್ ಈಗ ಅವರು ವೀಲ್ ಚೇರ್ನಲ್ಲಿ ಹೋಗ್ತಾ ಇರುವಂತ ಆ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಹೇಗೆ ಓಡಾಡ್ಕೊಂಡಿದ್ರು, ಬಟ್ ಈಗ ಆ ಅಪಘಾತದಲ್ಲಿ ಬೆನ್ನು ಮೂಳೆ ಮುರಿತ ಆಗಿದೆ, ಕುತ್ತಿಗೆ ಗೇಟ್ ಬಿದ್ದಿದೆ. ಹೀಗಾಗಿ ಬೆನ್ನು ಮೂಳೆ ಮುರಿತ ಆಯ್ತು ಅಂತ ಅಂದ್ರೆ ಅದು ಸರಿ ಹೋಗೋವರೆಗೂ ಕೂಡ ಹೀಗೆ ವೀಲ್ ಚೇರ್ನಲ್ಲೇ ಇರಬೇಕಾಗುತ್ತೆ ಏಟು ಬಿದ್ದಿರೋದ್ರಿಂದ. ಆ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಅವರನ್ನ ವೀಲ್ ಚೇರ್ನಲ್ಲಿ ಕರ್ಕೊಂಡು ಹೋಗ್ತಾ ಇರುವಂತ ದೃಶ್ಯ.
lakshmi hebbalkar ಅವರಿಗೆ ಆಗಿರುವಂಥ ಆಕ್ಸಿಡೆಂಟಿಂದಾಗಿ ಅವರು ಬೆನ್ನು ಮೂಳೆ ಮುರಿತ ಆಗಿದೆ, ಕುತ್ತಿಗೆ ಭಾಗಕ್ಕೆ ಏಟು ಬಿದ್ದಿದೆ, ಬೆನ್ನಿಗೆ ಏಟು ಬಿದ್ದಿರೋದ್ರಿಂದ ಅವರನ್ನ ಅಂದ್ರೆ car accident ಆಯ್ತಲ್ಲ, ಆದ ತಕ್ಷಣನೇ ಖಾಸಗಿ ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಬರ್ತಾರೆ. ಆ ಆಸ್ಪತ್ರೆಗೆ ಕರ್ಕೊಂಡು ಬರುವಾಗ ಅಂದ್ರೆ ಕಾರಲ್ಲಿದ್ದಂಥವ್ರನ್ನ ಕೆಳಗಿಳಿಸ್ಕೊಂಡು ನಡ್ಸ್ಕೊಂಡು ಕೂಡ ಹೋಗೋದಕ್ಕಾಗಲ್ಲ, ಆ ರೀತಿಯಾಗಿ ಗಂಭೀರವಾದಂಥ ಪೆಟ್ಟು ಅವ್ರಿಗೆ ಬಿದ್ದಿದೆ. ಹಾಗಾಗಿ ವೀಲ್ ಚೇರ್ನಲ್ಲಿ ಕೂರಿಸ್ಕೊಂಡು ಅವ್ರನ್ನ ಆಸ್ಪತ್ರೆ ಒಳಗೆ ಕರ್ಕೊಂಡು ಹೋಗಿ ಚಿಕಿತ್ಸೆಯನ್ನ ಕೊಡಿಸಿರೋದು. ಸದ್ಯಕ್ಕೆ ಇನ್ನೂ ಕೂಡ ಆಸ್ಪತ್ರೆಯಲ್ಲೇ ಇದ್ದಾರೆ lakshmi hebbalkar ಅವರು. ಅವರ ಬಹಳ ಆತ್ಮೀಯರಿರ್ಬೋದು, ಕುಟುಂಬಸ್ಥರಿರ್ಬೋದು, ಬಂದು ವಿಚಾರಿಸಿದಂಥ ಸಂದರ್ಭದಲ್ಲೂ ಕೂಡ lakshmi hebbalkar ಅವರು ನನ್ಗೇನೂ ಆಗಿಲ್ಲ, ನೀವ್ ಯಾಕೆ ಬಂದ್ರಿ, ನೀವೆಲ್ಲ ಏನಕ್ಕೆ ಬಂದ್ರಿ ಅಂತಾನೆ ಪ್ರಶ್ನೆ ಮಾಡಿರೋದು. ಅಂದ್ರೆ ಹಾಸಿಗೆ ಮೇಲೆ ಮಲ್ಕೊಂಡಿರುವಂಥ ಸಂದರ್ಭದಲ್ಲೂ ಕೂಡ ಅವ್ರು ಆ ರೀತಿ ಪ್ರಶ್ನೆ ಮಾಡಿದ್ರು. ಆದ್ರೆ ನಾವು ನಿಮ್ಮನ್ನ ನೋಡಕ್ಕೆ ಅಂತಾನೆ ಬಂದ್ವಿ ಅಂತ ಅಲ್ಲಿರುವಂಥವ್ರೆಲ್ಲರೂ ಕೂಡ ಹೇಳಿದ್ರು. ಅವ್ರನ್ನ ವೀಲ್ ಚೇರ್ನಲ್ಲಿ ಕರ್ಕೊಂಡು ಹೋಗ್ತಾ ಇರುವಂಥ ಆಸ್ಪತ್ರೆಯಲ್ಲಿದ್ದಂಥ CCTVಯ ದೃಶ್ಯಾವಳಿ ಇದು, ಅದನ್ನ ನೀವು ಗಮನಿಸ್ತಾ ಇದ್ದೀರಾ TV5 ಸ್ಕ್ರೀನಲ್ಲಿ. ಮತ್ತೊಂದ್ ಕಡೆ ಯಾವ ರೀತಿ ಭೀಕರ ಅಪಘಾತ ಆಗಿದೆ ಅನ್ನುವಂಥ ನಜ್ಜು ಗುಜ್ಜಾಗಿರುವ ಆ ಕಾರಿನ ಫೋಟೋವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. lakshmi hebbalkar ಅವರ ಬೆನ್ನಿಗೆ ಬಲವಾದಂತಹ ಪೆಟ್ಟು ಬಿದ್ದಿದೆ, ಹೀಗಾಗಿ ಅವರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಸದ್ಯಕ್ಕೆ ಅವರು 2 ದಿನಗಳ ಕಾಲ ಆಸ್ಪತ್ರೆಯಲ್ಲೇ ದಾಖಲಾಗಿರ್ಬೇಕಾಗತ್ತೆ, ಆಮೇಲೆ ಡಿಸ್ಚಾರ್ಜ್ ಮಾಡ್ತಾರೆ. ಬಟ್ 1 ತಿಂಗಳ ಕಾಲ ಅವರು ಬೆಡ್ ರೆಸ್ಟ್ ತೆಗೆದುಕೊಳ್ಬೇಕು ಅನ್ನುವಂಥ ಮಾಹಿತಿಯನ್ನು ಕೂಡ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇರುವಂಥ doctor ರವಿ ಪಾಟೀಲ್ ಅವರು ಕೊಟ್ಟಿರೋದು. ಸದ್ಯಕ್ಕೆ ಅವರ ಪರಿಸ್ಥಿತಿ ಬಹಳ ಚಿಂತಾಜನಕ. ಅಂದ್ರೆ ಎಷ್ಟು ಗಂಭೀರವಾಗಿ ಓಡಾಡಿಕೊಂಡು, ಎಷ್ಟು ದಿಟ್ಟವಾಗಿ ಓಡಾಡಿಕೊಂಡು ರಾಜ್ಯದಲ್ಲಿರುವಂಥ ಮಹಿಳೆಯರ ಸಮಸ್ಯೆನ ಆಲಿಸ್ಕೊಂಡಿರ್ತಾ ಇದ್ರಲ್ಲ, ಬಟ್ ಈಗ ಅವರು ವೀಲ್ ಚೇರಲ್ಲಿ ಇರುವಂಥ ಸ್ಥಿತಿ ಬಂದಿದೆ. ಅದು ಒಂದು ಅಪಘಾತದಿಂದಾಗಿ. ನಸುಕಿನ ಜಾವದಲ್ಲಿ ಅವರ ಕಾರಿಗೆ ಒಂದು ನಾಯಿ ಅಡ್ಡ ಬಂದಿದ್ದಕ್ಕೆ ಅದನ್ನು ತಪ್ಪಿಸೋದಕ್ಕೆ ಅಂತ ಹೋದಂಥ ಸಂದರ್ಭದಲ್ಲಿ ಕಾರು ಹೋಗಿ ಮರಕ್ಕೆ ಗುದ್ದಿದೆ. ಇದರಿಂದಾಗಿ ಕಾರು ಪೂರ್ತಿ ಜಖಂ ಆಗಿದೆ, ನಜ್ಜುಗುಜ್ಜಾಗಿದೆ. ಕಾರ್ನಲ್ಲಿದ್ದಂಥ lakshmi hebbalkar ಅವರಿಗೆ ಬಲವಾಗಿ ಪೆಟ್ಟು ಬಿದ್ದಿದೆ. ಇನ್ನುಳಿದಂತೆ ಅವರ ಸಹೋದರ ಆಗಿರುವಂಥ ಚನ್ನರಾಜ ಹಟ್ಟಿಹೊಳಿ, ಅವರ ಡ್ರೈವರ್ ಮತ್ತು ಗನ್ಮ್ಯಾನ್ ಅವ್ರಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅವರು ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ನೋಡಿ, ಅವರನ್ನ ಕಾರ್ನಿಂದ ವೀಲ್ ಚೇರ್ಗೆ ಶಿಫ್ಟ್ ಮಾಡಿಕೊಂಡು ಆಸ್ಪತ್ರೆಯೊಳಗೆ ಕರ್ಕೊಂಡು ಹೋಗ್ತಾ ಇರುವಂತ ಆ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ.